ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ ಮೂವತ್ತೇಳು. ಮನೆಗೆ ಬರೋದಿಲ್ವಾ ನೀನು? ಕರೆ ಮಾಡಿ ಕೇಳಿದಳು ಶಕ್ತಿ. ಯಾಕೆ ಸಪ್ಲೈಯರ್ ಹೆಂಡ್ತಿ, ನನ್ನನ್ನು ಮಿಸ್ ಮಾಡ್ಕೋತಿದ್ಯಾ? ಛೇಡಿಸುವಂತೆ ಕೇಳಿದ ಶಿವ ರಣದೇವನ ಪೆಪ್ಪರ್ಮೆಂಟ್ ಫ್ಯಾಕ್ಟರಿಯಿಂದ ಬಾರಿನ ದಾರಿಯಲ್ಲಿದ್ದ. ಅಪ್ಪ ಕೇಳೋದಕ್ಕೆ ಹೇಳಿದರು, ಅದಕ್ಕೆ ಕೇಳ್ತಿದ್ದೀನಿ. ಸರ್ ಕೇಳೋದಾಗಿದ್ರೆ ಅವರೇ ಕಾಲ್ ಮಾಡ್ತಿದ್ರು, ನಿನಗೆ ಕಾಲ್ ಮಾಡೋದಕ್ಕೆ ಹೇಳ್ತಿರಲಿಲ್ಲ. ಅಪ್ಪ ಇಲ್ಲೇ ಇದ್ದಾರೆ, ನೀನೇ ಮಾತಾಡು ಕೋಪದಲ್ಲಿ ಎಂದವಳು ಪಕ್ಕದಲ್ಲಿ ಕುಳಿತಿದ್ದ ರಾಯರ ಕೈಗೆ ಫೋನ್ ಕೊಡುತ್ತಾ, ಅಪ್ಪ ಇವರಿಗೆ ಕೊಬ್ಬು ಜಾಸ್ತಿ, ನೀವೇ ಮಾತಾಡಿ ಎಂದಳು. ಅವಳ ಮಾತಿಗೆ ಶಿವ ಮುಗುಳ್ನಕ್ಕ. ಶಿವ, ನಿನ್ನ ಕೈ ನೋವಾಗಿದೆ, ಇವತ್ತು ಕೆಲಸ ಮಾಡೋದು ಬೇಡ, ನೀನು ಮನೆಗೆ ಬಂದು ರೆಸ್ಟ್ ಮಾಡು ಪ್ರೀತಿಯಿಂದ ಎಂದರು ರಾಯರು. ಇಲ್ಲ ಸರ್, ನಾನೇನು ಸರ್ವ್ ಮಾಡೋದಿಲ್ಲ, ಆದರೆ ಇಲ್ಲೇ ಇರ್ತೀನಿ. ಯಾರೋ ತನ್ನನ್ನು ಹಿಂಬಾಲಿಸುತ್ತಿದ್ದಾರಲ್ಲ, ಹಾಗಾಗಿ ತಂದೆ ಮಗಳಿಗೆ ತನ್ನಿಂದ ಏನೂ ತೊಂದರೆ ಆಗಬಾರದೆಂಬ ಯೋಚನೆ ಅವನದ್ದು. ಬೇಡ ಶಿವ, ಮನೆಗೆ ಬಾ, ಇಲ್ದಿದ್ರೆ ನೀನು ಶಕ್ತಿಯ ಕಾಳಿ ರೂಪ ನೋಡಬೇಕಾಗುತ್ತೆ ಶಕ್ತಿಯನ್ನು ಛೇಡಿಸಿದರು. ಅವಳು ಕಾಳಿನೇ ಬಿಡಿ ಸರ್. ಅಪ್ಪ, ಅವನ ಜೊತೆ ನೀವು ರೇಗಿಸ್ತಿದ್ದೀರಾ ನನ್ನನ್ನು ಕೋಪದಿಂದ ಎಂದವಳು ರಾಯರ ಕೈಯಲ್ಲಿನ ಫೋನ್ ಕಸಿದುಕೊಂಡು, ಮನೆಗೆ ಬರೋದಿಲ್ವಾ ನೀನು ಜೋರು ಮಾಡಿ ಕೇಳಿದಳು. ನನ್ನಿಷ್ಟ, ನಾಳೆ ಒಂದಿನ ಟೈಮ್ ಇದೆ ನಿನಗೆ ನೆನಪಿಸಿದಳು ತಾನು ಕೊಟ್ಟಿದ್ದ ಎರಡು ದಿನದ ಸಮಯದಲ್ಲಿ ಒಂದು ದಿನ ಕಳೆದು ಹೋಯಿತೆಂದು. ನನಗೆ ಕೆಲಸ ಇದೆ ಎಂದು ಕಾಲ್ ಕಟ್ ಮಾಡಿದವ ಬಾರ್ ಸಮೀಪಿಸಿದ. ಯಾವುದಕ್ಕೆ ಒಂದಿನ ಟೈಮ್ ಇದೆ ಶಕ್ತಿ? ಕೇಳಿದರು ರಾಯರು ಶಕ್ತಿಯನ್ನು. ಅವರಿಗೆ ಇವರಿಬ್ಬರ ಮಧ್ಯದ ಗುಟ್ಟುಗಳು ಗೊತ್ತಿಲ್ಲವಲ್ಲ. ಏನೂ ಇಲ್ಲ ಅಪ್ಪ, ನೀನು ಶಿವನ ಜೊತೆ ಮೊದಲಿನಾಗಿಲ್ಲ ಶಕ್ತಿ. ಅವನ ಮೇಲೆ ನೀನು ಇಟ್ಟಿರೋ ಕಾಳಜಿ ನೋಡಿ ನನಗೆ ತುಂಬ ಖುಷಿಯಾಯಿತು ಖುಷಿಯಿಂದ ಹೇಳಿದರು ರಾಯರು. ಅವರಿಗೂ ಅದೇ ಬೇಕಿತ್ತಲ್ಲ. ಸಮಯ ಬಂದಾಗ ನಿಮಗೆ ಎಲ್ಲ ಗೊತ್ತಾಗುತ್ತೆ ಅಪ್ಪ, ಬನ್ನಿ ಊಟ ಮಾಡೋಣ ಎಂದು ಮೇಲೆದ್ದಳು. ಶಿವನ ಡ್ರಗ್ಸ್ ದಂಧೆ ನೆನೆದು ಮನದಲ್ಲಿಯೇ ಬೇಸರಗೊಂಡಳು. ಬಾರ್ ಮುಂದೆಯೇ ಯಾವುದೋ ಕಾರ್ ನಿಂತಿದ್ದನ್ನು ನೋಡುತ್ತಲೇ ತನ್ನ ಬೈಕನ್ನು ನಿಧಾನ ಮಾಡಿ ಬಾರಿನ ಮುಂದೆ ನಿಂತು ಆ ಕಾರನ್ನೇ ಗಮನಿಸಿದ ಶಿವ. ಬೆಳಗ್ಗೆ ತನ್ನನ್ನು ಹಿಂಬಾಲಿಸಿದ ಕಾರ್ ಇರಬಹುದೇ ಎಂಬ ಅನುಮಾನ ಮೂಡಿದಾಗ ಆ ಕಾರಿನ ನಂಬರ್ ನೋಡಿದ. ಅದು ಬೆಳಗಿನ ಕಾರ್ ಆಗಿರಲಿಲ್ಲ. ಅತ್ತಿತ್ತ ನೋಡಿದ, ಯಾರೂ ಅನುಮಾನ ಬರುವಂತೆ ಕಾಣಲಿಲ್ಲ. ಬೈಕ್ನಿಂದ ಕೆಳಗಿಳಿದು ವಾಚ್ಮನ್ ಹತ್ತಿರ ಬಂದವ, ಆ ಕಾರ್ ಯಾರದ್ದು ಎಂದು ಕೇಳಿದ. ಗೊತ್ತಿಲ್ಲ ಶಿವ ಎಂದ ವಾಚ್ಮನ್. ಅದರಲ್ಲಿ ಬಂದಿರೋ ಯಾರಾದರೂ ಬಾರ್ ಒಳಗಡೆ ಹೋಗಿದಾರಾ? ಇಲ್ಲ, ಸಂಜೆಯಿಂದ ಅಲ್ಲಿಯೇ ನಿಂತಿದೆ ಅದು ವಾಚ್ಮನ್ ಎಂದಾಗ ಶಿವನ ಅನುಮಾನ ಮತ್ತೆ ಶುರುವಾಯಿತು. ಅದೇಕೋ ಆ ಕಾರನ್ನೊಮ್ಮೆ ಹತ್ತಿರದಿಂದ ನೋಡಬೇಕು ಎನ್ನಿಸಿ ಅದರತ್ತ ಹೆಜ್ಜೆ ಇಟ್ಟ. ಅವ ಹತ್ತಿರ ಬರುತ್ತಿರುವುದನ್ನು ಕನ್ನಡಿಯಲ್ಲಿ ಕಾಣುತ್ತಿದ್ದಂತೆ ಆ ಕಾರ್ನಲ್ಲಿ ಕುಳಿತವ ಕಾರ್ ಸ್ಟಾರ್ಟ್ ಮಾಡಿಯೇ ಬಿಟ್ಟ.
ಅದರ ಶಬ್ದ ಕೇಳುತ್ತಿದ್ದಂತೆ ಶಿವ ಕಾರಿನತ್ತ ಓಡಿದ ತನ್ನ ಅನುಮಾನ ನಿಜವಾಯಿತೆಂದು. ಅಷ್ಟರಲ್ಲಿಯೇ ಕಾರಿನ ಚಕ್ರ ತಿರುಗಿ ಮುಂದೆ ಹೋಗಿಯೇ ಬಿಟ್ಟಿತು. ಅದರ ಹಿಂದೆಯೇ ಸ್ವಲ್ಪ ದೂರ ಓಡಿದನಾದರೂ ಕಾರ್ ಕಣ್ಣಿಂದ ತಪ್ಪಿಸಿಕೊಂಡಿತು. ಶಿವ ಮತ್ತೆ ಅವರಾರೆಂದು ಕಂಡು ಹಿಡಿಯದಾದ. ಛೆ, ಮತ್ತೆ ಯಾರು ಅಂತ ಗೊತ್ತಾಗ್ಲಿಲ್ಲ. ಆದರೆ ನನ್ನ ಬೆನ್ನ ಹಿಂದೆ ಏನೋ ನಡೀತಿದೆ ಅಂತ ನನಗೆ ತುಂಬ ಅನ್ನಿಸ್ತಿದೆ. ಏನು ಅಂತ ಸುಳಿವು ಸಿಗ್ತಿಲ್ಲ. ನಿರಾಸೆಯಿಂದ ಮತ್ತೆ ಹಿಂದೆ ಹೆಜ್ಜೆ ಇಟ್ಟು ಉಸಿರು ಹೊರಹಾಕಿದ. ಕೈಗಾದ ಗಾಯ ಉರಿಯಲು ಶುರುವಾಯಿತು. ಬಾರಿನ ಒಳಗೆ ನಡೆದು ಸ್ವಲ್ಪ ಹೊತ್ತು ಬಿಟ್ಟು ಕೆಲಸಕ್ಕಿಳಿಯುವೆ ಎಂದು ಮ್ಯಾನೇಜರ್ಗೆ ಹೇಳಿ ಅಲ್ಲಿಯೇ ಇದ್ದ ಕೋಣೆಗೆ ಹೋಗಿ ಕುಳಿತ. ರಣದೇವ್ ತನ್ನ ಹಿಂದೆ ಯಾರನ್ನಾದರೂ ಬಿಟ್ಟಿರುವನೇ? ತನ್ನನ್ನು ಹಿಂಬಾಲಿಸುವ ಉದ್ದೇಶ ಅವನದ್ದೇನಿದೆ? ಶಕ್ತಿ ತನ್ನ ಬಗ್ಗೆ ತಿಳಿಯಲು ಯಾರನ್ನಾದರೂ ನೇಮಿಸಿರುವಳೇ? ಆದರೆ ಅವಳಿಗೆ ತನ್ನ ಬಗ್ಗೆ ಎಲ್ಲವೂ ತಿಳಿದಿದೆ. ಆ ಕೇಶವ ಏನಾದರೂ ತನ್ನನ್ನು ಹಿಂಬಾಲಿಸುತ್ತಿರುವನೇ? ಹೀಗೆ ಎಲ್ಲ ಕಡೆಯಿಂದಲೂ ಯೋಚನೆ ಮಾಡಿದ. ಯಾವುದೂ ಸರಿ ಎನ್ನಿಸಲಿಲ್ಲ. ಯಾರು ಎಂಬ ಗೊಂದಲದಲ್ಲಿದ್ದವ ಮೊದಲು ರಣದೇವನನ್ನು ವಿಚಾರಿಸಿ ನೋಡೋಣ ಎಂದು ನಿರ್ಧರಿಸಿ ಕೋಣೆಯಿಂದ ಹೊರಬಂದು ಕೆಲಸಕ್ಕಿಳಿದ. ಕೈ ನೋವಿದ್ದರೂ ಯಾರಿಗೂ ತೋರಿಸಿಕೊಳ್ಳದೆ ನಿಧಾನವಾಗಿಯೇ ಕೆಲಸ ಮಾಡಿ ಸಾಕೆನ್ನಿಸಿದಾಗ ಕೋಣೆಗೆ ಹೋಗಲೆಂದು ಬಾರಿನಿಂದ ಹೊರಬಂದ. ಬೈಕಿನ ಹತ್ತಿರ ಬಂದಾಗ ಸುತ್ತಲೂ ಒಮ್ಮೆ ನೋಡಿದ, ಯಾರಾದರೂ ತನ್ನನ್ನು ಗಮನಿಸುತ್ತಿರುವರೇನೋ ಎಂದು. ಯಾರೂ ಕಾಣಲಿಲ್ಲ. ಬೈಕ್ ಹತ್ತಿ ಕೋಣೆಯ ದಾರಿ ಹಿಡಿದ. ಪಕ್ಕದ ರಸ್ತೆಯಲ್ಲಿಯೇ ಕೋಣೆ ಇದ್ದಿದ್ದರಿಂದ ನಿಮಿಷ ಸಾಕಾಯಿತು ತಲುಪಲು. ಬಾಗಿಲು ತೆಗೆದು ಶರ್ಟ್ ಬಿಚ್ಚಿ ಮಂಚದ ಮೇಲೆ ಗಾಯ ನೋಡುತ್ತ ಕುಳಿತವನ ಕಣ್ಣಿಗೆ ಕಂಡಿದ್ದು ಡ್ರಗ್ಸ್ ತುಂಬಿದ ಚೀಲ. ತುಂಬಾ ದಿನದಿಂದ ಈ ಡ್ರಗ್ಸ್ ನನ್ನ ಕೋಣೆಯಲ್ಲಿದೆ. ಇದರಿಂದ ಯಾರಾದರೂ ನನ್ನನ್ನು ಫಾಲೋ ಮಾಡ್ತಿದ್ದಾರಾ? ರಣದೇವ್ ಏನಾದರೂ ಗೊತ್ತಿಲ್ಲದೆ ನನ್ನನ್ನು ಗಮನಿಸಿದಾನಾ? ಏನಾದರೂ ಆಗಲಿ, ಈ ಡ್ರಗ್ಸ್ನ ಮೊದಲು ಇಲ್ಲಿಂದ ಬದಲಾಯಿಸಬೇಕು. ನನಗ್ಯಾಕೋ ಇದರಿಂದಾನೇ ತೊಂದರೆ ಆಗೋ ಥರ ಕಾಣ್ತಿದೆ ಎಂದುಕೊಂಡವ ಮೇಲೆದ್ದು ಮತ್ತೆ ಶರ್ಟ್ ಹಾಕಿಕೊಂಡು ಡ್ರಗ್ಸ್ ಚೀಲ ಹಿಡಿದು ಕೋಣೆಯ ಬೀಗ ಹಾಕಿ ಬೈಕ್ ಹತ್ತಿದ. ಆದರೆ ಅವನಿಗೆ ಗೊತ್ತಿಲ್ಲದೆ ಅವನನ್ನು ಹಿಂಬಾಲಿಸುತ್ತಿದ್ದವ ಅವನ ಕೋಣೆಯನ್ನು ನೋಡಿದ್ದಲ್ಲದೆ ಅವ ಡ್ರಗ್ಸ್ ಚೀಲ ತೆಗೆದುಕೊಂಡು ಹೋಗಿದ್ದನ್ನು ನೋಡಿದ ಕೆಳಗೆ ಮರೆಯಲ್ಲಿಯೇ ನಿಂತು. ಬಾರ್ ಮುಂದೆ ಕಾರ್ ನಿಂತಿರುವ ಹಾಗೆ, ಆ ಕಾರ್ ತನ್ನನ್ನೇ ಹಿಂಬಾಲಿಸಲು ಬಂದಿರುವ ಹಾಗೆ ಮಾಡಿದ್ದವ ಶಿವನನ್ನು ಹಿಂಬಾಲಿಸುತ್ತಿದ್ದವನೇ. ಅದೆಲ್ಲ ಶಿವನನ್ನು ದಾರಿ ತಪ್ಪಿಸಲು ಮಾಡಿದ ಉಪಾಯ. ಬೆಳಗ್ಗೆ ಶಿವನಿಗೆ ಅನುಮಾನ ಬಂದಿದ್ದರಿಂದ ಈಗ ಸಿಕ್ಕಿ ಹಾಕಿಕೊಳ್ಳಬಾರದೆಂದು ಬೇರೆಯ ಕಾರೊಂದನ್ನು ಬಾರ್ ಮುಂದೆ ನಿಲ್ಲಿಸಿ ಶಿವನ ದಾರಿಯನ್ನು ಕಾಯುತ್ತಾ ತಾನು ಅಲ್ಲಿಯೇ ಮರೆಯಲ್ಲಿ ಅಡಗಿ ಕುಳಿತಿದ್ದ. ಅಕಸ್ಮಾತ್ ಶಿವ ಅನುಮಾನಪಟ್ಟು ಕಾರಿನ ಬಳಿ ಬಂದರೆ ಕಾರಿನಲ್ಲಿ ಕುಳಿತಿದ್ದವನಿಗೆ ಅಲ್ಲಿಂದ ಹೋಗಲು ಹೇಳಿದ್ದ. ಹಾಗೆಯೇ ಆಗಿತ್ತು ಕೂಡ. ನಂತರ ತಾನು ಎಷ್ಟೇ ಹೊತ್ತಾದರೂ ಅಲ್ಲಿಯೇ ಕುಳಿತು ಶಿವನನ್ನು ಹಿಂಬಾಲಿಸಿ ಅವನಿರುವ ಸ್ಥಳ ಪತ್ತೆ ಹಚ್ಚುವುದೇ ಅವನ ಉಪಾಯವಾಗಿತ್ತು. ಅವನ ಉಪಾಯ ಫಲಿಸಿತ್ತು. ಶಿವನ ಉಪಾಯ ತಲೆ ಕೆಳಗಾಗಿತ್ತು. ಶಿವ ಅಲ್ಲಿಂದ ಬ್ಯಾಗ್ ತೆಗೆದುಕೊಂಡು ಹೋಗುತ್ತಲೇ ಅವನ ಕೋಣೆಗೆ ಹೋದವ ಬೀಗ ಹಾಕಿದ್ದನ್ನು ಕಂಡು ಕೆಳಗೆ ಬಂದ. ಆದರೆ ಶಿವನನ್ನು ಮತ್ತೆ ಹಿಂಬಾಲಿಸುವುದನ್ನು ಮರೆತ.
ಛೇ, ನಾನು ಅವನ ಕೋಣೆಗೆ ಬರೋದರ ಬದಲು ಅವನ ಹಿಂದೆ ಹೋಗಬೇಕಿತ್ತು. ಆ ಬ್ಯಾಗ್ನಲ್ಲಿ ಏನಿತ್ತೋ ಏನೋ. ಎಲ್ಲಿ ಹೋಗ್ತಾನೆ, ಸಿಕ್ಕೇ ಸಿಗ್ತಾನೆ. ಅವನ ಆಟನ ಬೇಗ ಮುಗಿಸ್ತೇನೆ ನಾನು ಎಂದುಕೊಂಡವ ತನ್ನ ದಾರಿ ಹಿಡಿದ. ಆದರೆ ಬುದ್ಧಿ ಉಪಯೋಗಿಸಿ ತೆಗೆದುಕೊಂಡು ಹೋದ ಬ್ಯಾಗನ್ನು ಎಲ್ಲಿಡಬೇಕಿತ್ತೋ ಅಲ್ಲಿ ಯಾರಿಗೂ ಕಾಣದಂತೆ ಇಟ್ಟಿದ್ದ ಶಿವ ಮುಂದಾಲೋಚನೆ ಮಾಡಿದ್ದ. ಸರ್, ಯಾರೋ ನನ್ನನ್ನು ಫಾಲೋ ಮಾಡ್ತಿದ್ದಾರೆ, ಕೊಂಚ ಗಂಭೀರವಾಗಿಯೇ ಹೇಳಿದ ಶಿವ ಮುಂದೆ ಕುಳಿತಿದ್ದ ರಣದೇವನಿಗೆ. ಕೋಣೆಯಿಂದ ಆಗತಾನೇ ಬಾರಿಗೆ ಬಂದಿದ್ದ. ಸಮಯ ಹನ್ನೆರಡಾಗಿತ್ತು. ರಣದೇವನ ಮೇಲೆ ಅನುಮಾನ ಇತ್ತಲ್ಲ, ಅದನ್ನು ಬಗೆಹರಿಸಿಕೊಳ್ಳುತ್ತಿದ್ದ. ಯಾರು ಶಿವ ಅದು? ಪೊಲೀಸ್ ಅಲ್ಲ ತಾನೆ? ಗಾಬರಿಯಿಂದ ಕೇಳಿದ ರಣದೇವ್. ಶಿವ ಅವನ ಮುಖವನ್ನೇ ಗಮನಿಸುತ್ತಿದ್ದ. ಯಾರು ಅಂತ ನನಗೂ ಗೊತ್ತಾಗ್ತಿಲ್ಲ ಸರ್. ನಿನ್ನೆ ಎರಡು ಸಾರಿ ನನ್ನ ಕೈಯಿಂದ ತಪ್ಪಿಸ್ಕೊಂಡಿದ್ದಾರೆ. ಯಾವಾಗ್ನಿಂದ ಫಾಲೋ ಮಾಡ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ. ನನಗೆ ಗೊತ್ತಾಗಿದ್ದು ಮಾತ್ರ ನಿನ್ನೆ. ಅವರಿಗೆ ನಾನು ಇಲ್ಲೇ ಕೆಲಸ ಮಾಡ್ತಿದ್ದೀನಿ ಅನ್ನೋದು ಗೊತ್ತು. ನಿನ್ನೆ ನಾನು ಫ್ಯಾಕ್ಟ್ರಿಯಿಂದ ಬರೋದಕ್ಕೂ ಮೊದಲು ಇಲ್ಲೇ ಗೇಟ್ ಮುಂದೆ ಇದ್ದರು. ಹಿಡಿಯೋ ಅಷ್ಟರಲ್ಲಿ ತಪ್ಪಿಸ್ಕೊಂಡ್ರು, ಇದ್ದದ್ದನ್ನೇ ಹೇಳಿದ. ಅಂದರೆ ಅವರಿಗೆ ನಮ್ಮ ಬಗ್ಗೆ ಎಲ್ಲ ಗೊತ್ತಿದೆಯಾ? ಫ್ಯಾಕ್ಟ್ರಿ ಬಗ್ಗೆನೂ? ಎದ್ದು ನಿಂತು ಕೇಳಿದ ರಣದೇವ್ ಹೆದರಿಬಿಟ್ಟಿದ್ದ, ಎಲ್ಲಿ ತನ್ನ ಡ್ರಗ್ಸ್ ದಂಧೆ ಹೊರಬಿದ್ದಿತೆಂದು. ಅದೇ ನನಗೆ ಗೊತ್ತಾಗ್ತಿಲ್ಲ ಸರ್, ಅದಕ್ಕೆ ನಾನು ಫ್ಯಾಕ್ಟ್ರಿಗೆ ಹೋಗಿಲ್ಲ ಇನ್ನೂ ಇವತ್ತು. ಅದು ಯಾರು ಅಂತ ಗೊತ್ತಾಗೋವರೆಗೂ ನೀನು ಫ್ಯಾಕ್ಟ್ರಿ ಹತ್ರ ಹೋಗಬೇಡ ಶಿವ ಎಂದ ರಣದೇವನ ಮಾತು ಶಿವನಿಗೇಕೋ ಕೋಪ ತರಿಸಿತು. ಯಾಕೆ ಸರ್, ನನ್ನಿಂದ ನೀವು ಸಿಕ್ಕಿ ಹಾಕ್ಕೊಂಡ್ರೆ ಅಂತ ಭಯನಾ? ನೇರವಾಗಿ ಕೇಳಿದ. ಹೌದು ಶಿವ, ಇದು ರಿಸ್ಕ್ ಅಂತ ನಿನಗೆ ಗೊತ್ತಿಲ್ವಾ? ಅಂದರೆ ನನ್ನ ಮೇಲೆ ನಂಬಿಕೆ ಇಲ್ವಾ ಸರ್ ನಿಮಗೆ? ಕೋಪ ಅವನ ಮಾತಿನಲ್ಲಿತ್ತು. ಅದು ರಣದೇವನಿಗೂ ಅರ್ಥವಾಯಿತು. ಕೋಪ ಮಾಡ್ಕೋಬೇಡ ಶಿವ, ನಿನ್ನ ಮೇಲೆ ನನಗೆ ನಂಬಿಕೆ ಇದೆ. ಆದರೆ ಎಲ್ಲರೂ ಸಿಕ್ಕಿ ಹಾಕಿಕೊಂಡ್ರೆ ನಮ್ಮನ್ನೆಲ್ಲ ಪೊಲೀಸರಿಂದ ಬಿಡಿಸೋದಕ್ಕೆ ಒಬ್ಬರು ಬೇಕಲ್ಲ, ಅದಕ್ಕೆ ಹೇಳ್ತಿದ್ದೀನಿ ಎಂದ ರಣದೇವ್ ಶಿವನನ್ನೇ ನೋಡುತ್ತ. ಅವ ಮಾತನಾಡದೆ ನಿಂತ. ಯೋಚನೆ ಮಾಡಬೇಡ ಶಿವ, ನೀನು ಅವರು ಯಾರು ಅಂತ ಕಂಡುಹಿಡಿಯೋವರೆಗೂ ಅಷ್ಟೇ ಫ್ಯಾಕ್ಟ್ರಿ ಹತ್ರ ಹೋಗಬೇಡ. ಉಪಾಯಗಳನ್ನ ನಿನಗೆ ನಾನು ಹೇಳಿಕೊಡೋ ಅವಶ್ಯಕತೆ ಇಲ್ಲ. ಅವರನ್ನು ಬೇಗ ಹಿಡಿತೀಯಾ ಅನ್ನೋ ನಂಬಿಕೆ ನನಗಿದೆ. ಅಕಸ್ಮಾತ್ ಅವರ ಕೈಯಲ್ಲಿ ನಾನು ಸಿಕ್ಕಿ ಹಾಕ್ಕೊಂಡ್ರೆ? ಖಂಡಿತ ನಾನು ನಿನ್ನ ಜೊತೆಗಿರ್ತೀನಿ. ನೀನು ತುಂಬ ಮುಖ್ಯ ನನಗೆ. ನೀನು ಪೊಲೀಸ್ ಕೈಯಲ್ಲಿ ಸಿಕ್ಕಿ ಹಾಕ್ಕೊಂಡ್ರೆ ಹೊರಗೆ ಕರ್ಕೊಂಡು ಬರೋದಕ್ಕೆ ನನಗೆ ಒಂದಿನನೂ ಜಾಸ್ತಿ ಆಯಿತು. ನೀವು ನನ್ನ ಜೊತೆಗಿದ್ರೆ ನಾನು ನಿಮ್ಮ ಜೊತೆಗಿರ್ತೀನಿ ಸರ್. ಇಲ್ವಾ ಎಲ್ಲರನ್ನೂ ನಾನು ಇದ್ದಲ್ಲಿಯೇ ಕರ್ಸ್ಕೋತೀನಿ, ಎಚ್ಚರಿಕೆ ಕೊಟ್ಟ. ನೋಡೋಣ ಶಿವ, ಪೊಲೀಸ್ ಅಂತಿದ್ದಾಗೆ ನೆನಪಾಯಿತು, ನಿನ್ನನ್ನು ಫಾಲೋ ಮಾಡ್ತಿರೋದು ಆ ಕೇಶವನ ಕಡೆಯವರೇನಾದರೂ ಇರಬಹುದಾ? ಆ ಅನುಮಾನ ನನಗೂ ಇದೆ. ಜೊತೆಗೆ ನಿಮ್ಮ ಮೇಲೇನೂ ಅನುಮಾನ ಇದೆ ನನಗೆ. ನನ್ನ ಮೇಲೆ ಯಾಕೆ? ಆಶ್ಚರ್ಯದಿಂದ ಕೇಳಿದ ರಣದೇವ್. ನಾನು ನಿಮ್ಮ ದಂಧೆಯಲ್ಲಿ ಇರೋದಲ್ವಾ, ಅದಕ್ಕೆ ನನ್ನ ಮೇಲೆ ಯಾಕೆ ಕಣ್ಣಿಟ್ಟಿರಬಾರ್ದು ನೀವು? ನೇರ ಅವನ ಮಾತುಗಳು. ನಿನ್ನ ಬಗ್ಗೆ ಎಲ್ಲ ಗೊತ್ತಿದ್ದು ನಾನು ನಿನ್ನನ್ನು ಫಾಲೋ ಮಾಡಬೇಕಾ? ನಿನ್ನಿಂದ ನನಗೆ ತುಂಬ ಹೆಲ್ಪ್ ಆಗೋದಿದೆ ಮುಂದೆ. ಯಾಕಂದರೆ ನೀನು ನನ್ನ ಬಾಸ್ನ ಮೆಚ್ಚಿಸಿದೀಯಾ ಅಂದಮೇಲೆ ನಿನ್ನನ್ನು ದೂರ ಮಾಡಿ ನನಗೆ ನಾನೇ ಯಾಕೆ ನಷ್ಟ ಮಾಡಿಕೊಳ್ಳಿ ಎಂದ ರಣದೇವನ ಮಾತು ಶಿವನಿಗೂ ಸರಿ ಎನ್ನಿಸಿತು. ಸರಿ ಸರ್, ನಾನು ನಿಮ್ಮನ್ನು ನಂಬ್ತೀನಿ, ಜೊತೆಗೆ ಅದು ಯಾರು ಅಂತಾನೂ ಕಂಡುಹಿಡಿತೀನಿ ಎಂದು ಕೆಳಗಿಳಿದ.
ಎಲ್ಲಿದೀಯಾ? ನಿನಗೆ ನಮ್ಮ ಯೋಚನೆ ಇಲ್ದಿರಬಹುದು, ಆದರೆ ನಮಗೆ ನಿನ್ನ ಯೋಚನೆ ಇರುತ್ತೆ. ಅವ ಕಾಲ್ ರಿಸೀವ್ ಮಾಡುತ್ತಲೇ ಬಿಡದೆ ರೇಗಿದಳು ಶಕ್ತಿ. ನಿನಗೆ ನನ್ನ ಯೋಚನೆಯನ್ನ ಸಪ್ಲೈಯರ್ ಹೆಂಡ್ತಿ? ತಮಾಷೆಯಾಗಿ ಕೇಳಿದ ಶಿವ. ಏನು ಮಾಡ್ತಿದ್ಯಾ ಹೇಳು. ಯಾಕೆ? ಯಾಕೆ ಅಂತ ಪ್ರಶ್ನೆ ಮಾಡದೆ ಏನನ್ನೂ ಹೇಳೋದಿಲ್ಲ ಅಲ್ವಾ ನೀನು? ನಾನು ಪೆದ್ದಿ ನೋಡು, ನೀನು ಏನು ಕೆಲಸ ಮಾಡ್ತೀಯ ಅಂತ ಗೊತ್ತಿದ್ರೂ ನಿನ್ನನ್ನು ಪ್ರಶ್ನೆ ಮಾಡ್ತಿದ್ದೀನಿ. ಈಗ ಕಾಲ್ ಮಾಡಿದ್ದು ನೀನು ಇವತ್ತೊಂದಿನ ಟೈಮ್ ಇದೆ, ಏನು ಮಾಡಿದೆ ಅಂತ ಕೇಳೋದಕ್ಕಾದರೆ ನನ್ನ ಉತ್ತರ ಏನೂ ಬದಲಾಗೋದಿಲ್ಲ. ಅವಳನ್ನು ಅರಿತಿದ್ದ ಅವ. ನಾನು ಆಸ್ಪತ್ರೆಯಲ್ಲಿದ್ದೀನಿ, ಇಲ್ಲಿಗೆ ಬಾ, ಮಾತಾಡಬೇಕು ನಿನ್ನ ಜೊತೆ ಮುನಿಸಿನಲ್ಲಿ ಹೇಳಿದಳು ರೇಗದೆ. ಯಾಕೆ? ಉತ್ತರನ ಫೋನಲ್ಲಿ ಹೇಳಿದ್ನಲ್ಲ. ನನ್ನ ಮೇಲೆ ನಿನಗೆ ಪ್ರೀತಿ ಇದ್ದರೆ ಮಾತಿನ ವೇಗದಲ್ಲಿ ಎಂದವಳು ಅರ್ಧಕ್ಕೆ ನಿಲ್ಲಿಸಿದಳು ಮಾತನಾಡದೆ. ಅವಳ ಮಾತನ್ನು ಕೇಳಿದ ಶಿವನ ಹೃದಯ ಜೋರಾಗಿ ಹೊಡೆದುಕೊಳ್ಳಲು ಶುರು ಮಾಡಿತು. ಏನಂದೆ ಶಕ್ತಿ? ಕೇಳಿದ ಬೇಕೆಂದೇ ಪ್ರೀತಿಯಿಂದ. ಏನಿಲ್ಲ, ಆಸ್ಪತ್ರೆಗೆ ಬಾ, ಮಾತಾಡೋಣ ಎಂದು ಕಾಲ್ ಕಟ್ ಮಾಡಿದವಳ ಧ್ವನಿ ತಡವರಿಸುತ್ತಿತ್ತು. ನಿನ್ನ ಮೇಲೆ ಪ್ರೀತಿ ಇದೆ ಸಪ್ಲೈಯರ್ ಹೆಂಡ್ತಿ, ಬರ್ತೀನಿ ನಿನ್ನನ್ನು ನೋಡೋದಕ್ಕೆ ಎಂದವ ಬೈಕ್ ಹತ್ತಿದ. ಮಧ್ಯಾಹ್ನವಾಗಿತ್ತು. ಆಸ್ಪತ್ರೆಯ ಗೇಟ್ ದಾಟುವವರೆಗೂ ಶಿವ ಎಚ್ಚರವಾಗಿಯೇ ಇದ್ದ, ಯಾರಾದರೂ ತನ್ನನ್ನು ಹಿಂಬಾಲಿಸುತ್ತಿದ್ದಾರೇನೋ ಎಂದು. ಯಾರೂ ಇಲ್ಲ ಎಂದು ಗೊತ್ತಾದಾಗಲೇ ಆಸ್ಪತ್ರೆಯ ದಾರಿ ಹಿಡಿದಿದ್ದನಾದರೂ ಯಾರೂ ತನ್ನನ್ನು ಹಿಂಬಾಲಿಸಲು ಆಗದಂತೆ ದಾರಿ ಬದಲಿಸುತ್ತಾ ವೇಗವಾಗಿ ಆಸ್ಪತ್ರೆ ತಲುಪಿದ್ದ. ಆದರೆ ಅವನ ಹಿಂದೆ ಇರದವರು ಅವ ಬಂದಲ್ಲಿಯೇ ಹಾಜರಿದ್ದರು. ಅವ ಬೈಕ್ ನಿಲ್ಲಿಸಿ ಒಳಗೆ ಬರುವುದಕ್ಕೂ ಮೊದಲು ಆ ವ್ಯಕ್ತಿಯ ಕಣ್ಣಿಗೆ ಬಿದ್ದ. ಅವನಿಗೆ ಇವ ಗೊತ್ತಿದ್ದರೂ ಇವನಿಗೆ ಅವ ಗೊತ್ತಿಲ್ಲವಲ್ಲ. ಅಷ್ಟಕ್ಕೂ ಹಿಂದಿನ ರಾತ್ರಿ ತಪ್ಪಿಸಿಕೊಂಡ ಶಿವ ಈಗ ಮತ್ತೆ ಸಿಕ್ಕಿದ್ದ. ಸಪ್ಲೈಯರ್ ಹೆಂಡ್ತಿ ಎಂದ ಅವಳಿದ್ದ ಚೇಂಬರಿನ ಬಾಗಿಲು ದೂಡಿ. ತಲೆಯೆತ್ತಿ ಅವನನ್ನು ನೋಡಿದವಳು ಮೊದಲು ಗಾಯವಾದ ಅವನ ತೋಳಿನತ್ತ ಲಕ್ಷ್ಯ ಕೊಟ್ಟಳು. ಗಾಯ ಹೇಗಿದೆ? ಕೈನೋವು ಕಡಿಮೆ ಆಗಿದೆನಾ? ಕೇಳಿದಳು ಅವ ಅದರತ್ತ ಗಮನ ಹರಿಸಿರುವುದಿಲ್ಲ ಎಂದೇ. ಆರಾಮಾಗಿದೆ ಎನ್ನುತ್ತಾ ಅವಳೆದುರಿದ್ದ ಚೇರಿನಲ್ಲಿ ಕುಳಿತವ, ನಿನ್ನ ಮೇಲಿನ ಪ್ರೀತಿಗೆ ಬಂದೇ ಬಿಟ್ಟೆ ನೋಡು ನೀನಿದ್ದಲ್ಲಿ ಅವಳೆಂದ ಮಾತನ್ನು ನೆನಪಿಸಿದ. ಶಕ್ತಿ ಮುಜುಗರಗೊಂಡಳಾದರೂ ಅವನಾಡಿದ ಮಾತು ನಿಜವೆಂದು ಯೋಚಿಸಲಿಲ್ಲ. ಮುಂದೆ ಮಾತನಾಡದೆ ಫೋನ್ ಹಿಡಿದು ನಂಬರ್ ಒತ್ತಿ, ಸರಳ, ಡ್ಯೂಟಿ ಡಾಕ್ಟರ್ ಇದಾರಾ ನೋಡು ಎಂದಳು. ಸರಳ ಇದಾರೆ ಎಂದು ಉತ್ತರ ಕೊಟ್ಟಳು ಆಗಲೇ. ಸರಿ ಎಂದು ಫೋನ್ ಇಟ್ಟವಳು, ಬಾ ಮೊದಲು ಗಾಯ ತೋರಿಸೋಣ ಡಾಕ್ಟರ್ಗೆ ಶಿವನನ್ನು ನೋಡುತ್ತಾ ಎಂದು ಮೇಲೆದ್ದಳು. ಓ, ಇದಕ್ಕೇನಾ ಆಸ್ಪತ್ರೆಗೆ ಬರೋದಕ್ಕೆ ಹೇಳಿದ್ದು ನೀನು? ಕೇಳಿದ ಅವಳನ್ನೇ ನೋಡುತ್ತ. ಹೌದು ಎಂದಳು ನಿಂತು. ಮೇಲೆದ್ದು ಎರಡು ಹೆಜ್ಜೆ ಅವಳ ಸನಿಹ ಬಂದವ, ನಿಜ ಹೇಳು ಶಕ್ತಿ, ಯಾಕಿಷ್ಟು ಕಾಳಜಿ ನಿನಗೆ ನನ್ನ ಮೇಲೆ? ನನ್ನನ್ನು ನೋಡಿದ್ರೆ ಕಾಳಿ ಆಗ್ತಿದ್ದಳು, ಈಗ ಇಷ್ಟು ಶಾಂತವಾಗಿರೋ ಪಾರ್ವತಿಯಾಗಿದೆಯಾ ಯಾಕೆ? ನೀನು ಶಕ್ತಿ ಅನ್ನೋದನ್ನು ಮರ್ತಿದ್ದೀಯಾ ಹೇಗೆ? ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದವನಿಗೆ ಇನ್ನೂ ಅನುಮಾನ ಅವಳ ಬದಲಾದ ವರ್ತನೆ ನೋಡಿ.
ಇದಕ್ಕೆ ಉತ್ತರಾನ ನಾನು ಕೊಟ್ಟಿದ್ದೀನಿ ನಿನಗೆ. ಮೊದಲು ನೀನು ಬದಲಾದರೆ ನನ್ನ ಬದಲಾವಣೆಗೆ ಕಾರಣ ನಿನಗೆ ಗೊತ್ತಾಗುತ್ತೆ. ಬಾ ಈಗ ಎಂದು ಮುಂದೆ ಹೆಜ್ಜೆ ಇಟ್ಟಳು. ತಕ್ಷಣ ಅವಳ ಕೈ ಹಿಡಿದ ಶಿವ, ನನ್ನ ಮೇಲೆ ಪ್ರೀತಿ ಆಗಿಲ್ಲ ತಾನೆ ನಿನಗೆ? ನಾಟಕೀಯವಾಗಿ ಅವಳನ್ನು ಛೇಡಿಸಲೆಂದು ಕೇಳಿದನಾದರೂ ಫೋನ್ನಲ್ಲಿ ಅವಳೆಂದ ಮಾತಿಗೆ ಅನುಮಾನ ಅವನಿಗೆ. ಎಲ್ಲಿ ತಾನು ಅವಳನ್ನು ಪ್ರೀತಿಸುತ್ತಿರುವುದು ಗೊತ್ತಾಯಿತೇನೋ ಎಂದು. ಶಕ್ತಿ ಅವನ ಕಣ್ಣಲ್ಲಿ ಕಣ್ಣಿಟ್ಟು ಅವನನ್ನೇ ನೋಡಿದಳು. ಹೇಳು, ಪ್ರೀತಿ ಆಗಿಲ್ಲ ತಾನೆ ಈ ಸಪ್ಲೈಯರ್ ಮೇಲೆ? ಮತ್ತೆ ಕೇಳಿದವನಿಗೆ ಅದು ನಿಜ ಎನ್ನಿಸಲೇ ಇಲ್ಲ. ಕಾರಣ ಅವಳನ್ನು ಕಂಡಾಗಿನಿಂದ ಅವಳಲ್ಲಿ ಅವ ನೋಡಿದ್ದ ಅಹಂ, ಅವಳಿಗಿದ್ದ ಸೊಕ್ಕು ಅಹಂ ನೋಡಿ ಅದರಲ್ಲೂ ತಾನು ಸಪ್ಲೈಯರ್ ಎಂಬ ಕೀಳರಿಮೆ ಅವಳಲ್ಲಿ ಪ್ರೀತಿ ಹುಟ್ಟಿಸಲು ಸಾಧ್ಯವಿಲ್ಲ ಎಂದುಕೊಂಡಿದ್ದ ಅವ. ಹಾಗೆಲ್ಲ ಏನೂ ಇಲ್ಲ. ನನ್ನ ಮರ್ಯಾದೆ ಈಗ ನಿನ್ನ ಕೈಯಲ್ಲಿದೆ, ಅದಕ್ಕೆ ಕಾಳಜಿ ಅಷ್ಟೇ. ತನ್ನ ಪ್ರೀತಿ ಹೇಳಲು ಧೈರ್ಯ ಸಾಕಾಗದೆ ಸುಳ್ಳಾಡಿದಳು. ನಿನ್ನ ಮರ್ಯಾದೆ ನನ್ನ ಕೈಯಲ್ಲಿ ಎಲ್ಲಿದೆ? ಅವಳ ಮಾತಿನ ಅರ್ಥ ತಿಳಿಯದೇ ಎಂದ. ಆಮೇಲೆ ಮಾತಾಡೋಣ, ಮೊದಲು ಬಾ ಎನ್ನುತ್ತಾ ಕೈ ಬಿಡಿಸಿಕೊಂಡು ಬಾಗಿಲು ತೆಗೆದಳು. ಶಿವ ಅವಳ ಹಿಂದೆಯೇ ನಡೆದ. ಅವರಿಬ್ಬರನ್ನು ಗಮನಿಸುತ್ತಾ ಎದುರಿಗೆ ಕುಳಿತಿದ್ದವ ಇವರಿಬ್ಬರನ್ನು ಹಿಂಬಾಲಿಸಲು ಮೇಲೆದ್ದ. ಶರ್ಟ್ ಬಿಚ್ಚಿ ಗಾಯಕ್ಕೆ ಹೊಸ ಪಟ್ಟಿ ಕಟ್ಟಿಸಿಕೊಂಡು ಶರ್ಟ್ ಹಾಕುತ್ತಾ ನಿಂತವನಿಗೆ ಶಕ್ತಿ ಸಹಾಯ ಮಾಡುತ್ತಿದ್ದಳು. ಇವೆಲ್ಲವನ್ನೂ ಹೊರಗೆ ನಿಂತಿದ್ದವ ನೋಡುತ್ತಲೇ ಇದ್ದ. ಬಾ ಈಗ, ನಿನ್ನ ಜೊತೆ ಮಾತಾಡಬೇಕು ಎಂದವಳು ಬಾಗಿಲತ್ತ ತಿರುಗುತ್ತಿದ್ದಂತೆ ಬಾಗಿಲ ಮರೆಯಲ್ಲಿ ನಿಂತಿದ್ದವ ಸರಿದು ಹೋದ. ಇರು ಶಕ್ತಿ, ಇಲ್ಲಿ ಅಡ್ಮಿಟ್ ಆಗಿರೋ ನನ್ನ ಗೆಳೆಯನ ನೋಡ್ಕೊಂಡು ಬರ್ತೀನಿ ಎಂದ ಶಿವ ತಾನೇ ಕರೆತಂದು ಮಲಗಿಸಿದವನ ಕೋಣೆಗೆ ಹೋದ. ಅವ ಇನ್ನೂ ಕೋಮಾದಲ್ಲಿಯೇ ಇದ್ದ. ನಿಜ ಹೇಳು ಶಿವ, ಇವನಿಂದ ನಿನಗೇನೋ ಆಗಬೇಕು ಅಂತ? ಹಿಂದೆಯೇ ಬಂದ ಶಕ್ತಿ ಕೇಳಿದಳು. ಅದೆಲ್ಲ ಬಿಡು, ಇವನನ್ನ ನೋಡ್ಕೋತಿರೋ ಡಾಕ್ಟರ್ ಯಾರು? ಆ ಕೋಣೆಯನ್ನು ಗಮನಿಸುತ್ತಾ ಕೇಳಿದ. ಅದೆಲ್ಲ ನಿನಗೆ ಯಾಕೆ? ಸರಿ ಬಿಡು, ಹೇಳ್ಬೇಡ. ಬಾ, ನನಗೆ ಟೀ ಕೊಡಿಸು, ತುಂಬ ಹೊಟ್ಟೆ ಹಸಿತಿದೆ. ಆ ಕೋಣೆಯಿಂದ ಹೊರಬಂದು ಅವಳ ಚೇಂಬರ್ನತ್ತ ಹೆಜ್ಜೆ ಇಡುತ್ತಾ ಹೇಳಿದ. ಅಲ್ಲಿದ್ದವನ ಕಣ್ಣುಗಳು ಇವರಿಬ್ಬರನ್ನು ಈಗಲೂ ಗಮನಿಸುತ್ತಲೇ ಇದ್ದವು. ಅವ ತಡ ಮಾಡದೆ ಯಾರಿಗೂ ಗೊತ್ತಾಗದಂತೆ ಅವರಿಬ್ಬರು ಜೊತೆಗಿರುವ ಒಂದೆರಡು ಫೋಟೋಸ್ ಕೂಡ ತೆಗೆದ. ಹಾಗಾದರೆ ಬಾ, ಊಟ ಮಾಡೋಣ ಮನೆಗೆ ಹೋಗಿ ಕರೆದಳು ತನ್ನ ಚೇಂಬರಿನ ಬಾಗಿಲು ತೆಗೆಯುತ್ತ. ಶಿವ ಅವಳ ಹಿಂದೆಯೇ ನಡೆದ. ಬಾಗಿಲು ಮುಚ್ಚಿಕೊಂಡಿತು. ಅವರಿಬ್ಬರನ್ನು ಗಮನಿಸುತ್ತಿದ್ದವ ಅಲ್ಲಿಯೇ ಎದುರಿಗೆ ಕುಳಿತ. ಅವನಿಗೆ ಒಳ ಹೋಗಲು ಅಥವಾ ಅವಳ ಕೋಣೆಯ ಮುಂದೆ ನಿಲ್ಲುವ ಅವಕಾಶ ಇರಲಿಲ್ಲ ಅಲ್ಲಿ. ಮನೆಗೆ ನಾನು ಬರೋದಿಲ್ಲ ಈಗಲೇ, ನನಗೆ ಕೆಲಸ ಇದೆ, ನಾನು ಹೋಗಬೇಕು, ಟೀ ಹೇಳು ಸಾಕು ಎಂದ ಅಲ್ಲಿದ್ದ ಕಿಟಕಿಯ ಮುಂದೆ ನಿಂತು. ತನ್ನ ಚೇರಿನಲ್ಲಿ ಕುಳಿತ ಶಕ್ತಿ, ಸರಳ, ಎರಡು ಊಟ ಕಳಿಸು ನನ್ನ ಚೇಂಬರಿಗೆ ಎಂದಳು ಫೋನ್ ಮಾಡಿ. ಊಟ ಬೇಡ ಶಕ್ತಿ ಎಂದ ಶಿವ ಅವಳತ್ತ ನೋಡುತ್ತ. ಹಸಿವು ಅಂದವರಿಗೆ ಊಟ ಮಾಡಿಸದೇ ಇದ್ದರೆ ಹೇಗೆ? ಹ್ಞೂ, ತುಂಬ ಪ್ರೀತಿ ನಿನಗೆ ನನ್ನ ಮೇಲೆ ಎನ್ನುತ್ತಾ ತನ್ನ ಬೈಕನ್ನು ಗಮನಿಸುತ್ತಿದ್ದ ಅವ ಸುತ್ತಲೂ ಯಾರಾದರೂ ಇದ್ದಾರೆಯೇ ಎಂದು. ಶಕ್ತಿ ಮಾತನಾಡಲಿಲ್ಲ. ಬಾಗಿಲ ಸದ್ದಾಯಿತು.
ಬನ್ನಿ ಒಳಗೆ ಎಂದಳು. ಒಂದು ಪೇಪರ್ ಹಿಡಿದು ಬಂದ ಸರಳ, ಮೇಡಂ, ನೀವು ಪ್ರಿಂಟ್ ಮಾಡಿಸೋಕೆ ಹೇಳಿದ ಮಾಹಿತಿ ಇದು. ಒಂದ್ಸಾರಿ ನೀವು ನೋಡಿದ್ರೆ ಪ್ರಿಂಟ್ಗೆ ಕೊಡ್ತೀನಿ ಎಂದು ಶಕ್ತಿಯ ಕೈಗೆ ಪೇಪರ್ ಕೊಟ್ಟು ಹೊರನಡೆದಳು. ಏನದು ಎನ್ನುತ್ತಾ ಅವಳ ಪಕ್ಕದಲ್ಲಿ ಬಂದು ನಿಂತ. ಸುನಂದಾ ಆಸ್ಪತ್ರೆ ಎಂದು ದೊಡ್ಡದಾಗಿ ಬರೆದಿತ್ತು. ನಾನು ನೋಡ್ತೀನಿ ಕೊಡು ಎಂದು ಅವಳ ಕೈಯಲ್ಲಿದ್ದ ಪೇಪರ್ ತೆಗೆದುಕೊಂಡು ಓದಿದ. ಮುಂದಿನ ವಾರದ ಎರಡು ದಿನಾಂಕಗಳನ್ನು ಅದರಲ್ಲಿ ಬರೆದು ಆ ಎರಡೂ ದಿನ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ ಎಂದು ಬರೆದಿತ್ತು. ಅದು ಶಕ್ತಿಯ ಯೋಚನೆಯಾಗಿತ್ತು. ಹ್ಮ್, ಸೊಕ್ಕಿನ ಶಕ್ತಿಗೂ ಒಳ್ಳೆ ಗುಣ ಇದೆ ಅಂತಾಯ್ತು ಎನ್ನುತ್ತಾ ಅವಳ ಮುಂದಿನ ಚೇರಿನಲ್ಲಿ ಕುಳಿತ. ಶಕ್ತಿ ಅವನ ಕೈಯಲ್ಲಿದ್ದ ಪೇಪರ್ ತೆಗೆದುಕೊಂಡಳು. ಕೆಲವು ಸೆಕೆಂಡ್ ಸುಮ್ಮನಿದ್ದವಳು, ಅವತ್ತು ನನ್ನ ತಾಯಿ ಹುಟ್ಟಿದ ದಿನ. ಅದಕ್ಕೆ ಅವತ್ತು ಫ್ರೀ ಟ್ರೀಟ್ಮೆಂಟ್ ಇರುತ್ತೆ ಆಸ್ಪತ್ರೆಯಲ್ಲಿ. ಒಂದು ದಿನ ಬೇಡ ಅಂತ ಎರಡು ದಿನ ಇಟ್ಟಿದ್ದೀನಿ ನಾನೇ. ಅಮ್ಮನ ಹೆಸರಲ್ಲಿ ಆಸ್ಪತ್ರೆಯಲ್ಲಿ ಹೀಗೆ ಫ್ರೀ ಟ್ರೀಟ್ಮೆಂಟ್ ಮಾಡಬೇಕು ಅನ್ನೋದು ಅಪ್ಪನ ತುಂಬ ದಿನದ ಆಸೆ. ಅದಕ್ಕೆ ಈ ವರ್ಷದಿಂದ ಅದನ್ನು ಜಾರಿ ಮಾಡ್ತಿದ್ದೀನಿ. ಅವರಿಗೆ ಗೊತ್ತಿಲ್ಲ ಇದೆಲ್ಲ, ನೀನು ಹೇಳಬೇಡ. ಸರ್ಪ್ರೈಸ್ ಆಗಿರಲಿ ಅಂದ್ಕೊಂಡಿದ್ದೀನಿ. ಆದರೆ ಅವರಿಗೆ ಹೊರಗಿನ ಜನರಿಂದ ಗೊತ್ತಾಗಬಹುದು. ಇನ್ಮುಂದೆ ಪ್ರತಿ ವರ್ಷ ಅಮ್ಮನ ಹುಟ್ಟಿದ ಹಬ್ಬಕ್ಕೆ ಸುನಂದಾ ಆಸ್ಪತ್ರೆಯಲ್ಲಿ ಫ್ರೀ ಟ್ರೀಟ್ಮೆಂಟ್ ಇರುತ್ತೆ ಎಂದವಳ ಧ್ವನಿ ಸಣ್ಣದಾಗಿತ್ತು. ತಾಯಿಯನ್ನು ಕಳೆದುಕೊಂಡ ನೋವಿತ್ತು. ಸಾರಿ ಶಕ್ತಿ ಎಂದ ತಾನು ಆಡಿದ್ದ ಮಾತಿಗೆ. ಉಳಿದಿರೋ ಇವತ್ತಿನ ದಿನದಲ್ಲಿ ಅರ್ಧ ದಿನ ಮುಗೀತು. ಏನು ಡಿಸೈಡ್ ಮಾಡಿದ್ಯಾ ನೀನು? ಅವನನ್ನು ಕರೆದಿರುವ ಉದ್ದೇಶವೇ ಅದು ಅವಳದ್ದು. ಇದಕ್ಕೆ ಉತ್ತರನ ನಾನು ಫೋನಲ್ಲಿಯೇ ಹೇಳಿದ್ದೀನಿ ನಿನಗೆ ಎಂದಾಗ ಬಾಗಿಲ ಸದ್ದಾಯಿತು. ಬನ್ನಿ ಒಳಗೆ ಎಂದಳು ಶಕ್ತಿ. ಅವರಿಬ್ಬರ ಮುಂದೆ ಊಟ ತಂದಿಟ್ಟ ಒಬ್ಬ. ಹೌದು, ನಿನ್ನ ಮರ್ಯಾದೆ ನನ್ನ ಕೈಯಲ್ಲಿದೆ ಅಂದೆ, ಏನರ್ಥ ಹಾಗಂದ್ರೆ? ನೀನು ಡ್ರಗ್ಸ್ ಕೆಲಸ ಮಾಡ್ತಿದ್ದೀಯ ಶಿವ. ಮುಂದೊಂದು ದಿನ ನೀನು ಪೊಲೀಸ್ ಕೈಯಲ್ಲಿ ಸಿಕ್ಕಿಬಿದ್ದಾಗ ಅಪ್ಪನ ಹೆಸರು ಖಂಡಿತ ಇದರಲ್ಲಿ ಬರುತ್ತೆ. ಯಾಕಂದರೆ ಅವರ ಜೊತೆ ನಿನ್ನನ್ನು ನೋಡಿದವರು ಇದ್ದಾರೆ. ಅಲ್ಲದೆ ಫೋನ್ ಕಾಂಟ್ಯಾಕ್ಟ್ನಿಂದ ಎಲ್ಲ ಗೊತ್ತಾಗುತ್ತೆ. ಆಗ ಅಪ್ಪನ್ನು ಪೊಲೀಸ್ ಖಂಡಿತ ಎಂಕ್ವೈರಿ ಮಾಡ್ತಾರೆ. ಆಗ ನಮ್ಮ ಮರ್ಯಾದೆ ಹೋಗುತ್ತೆ ತಾನೆ. ಆ ಡ್ರಗ್ಸ್ ಕೇಸಲ್ಲಿ ಇರೋನು ಇದೇ ಆಸ್ಪತ್ರೆಯಲ್ಲಿದ್ದಾನೆ. ಈ ಆಸ್ಪತ್ರೆ ನನ್ನ ಆಸೆ, ನನ್ನ ಜೀವನ. ಇದಕ್ಕೇನಾದರೂ ಕೆಟ್ಟ ಹೆಸರು ಬಂದರೆ ನನಗೆ ತುಂಬ ನೋವಾಗುತ್ತೆ ಊಟ ಮಾಡುತ್ತಲೇ ಹೇಳಿದಳು. ಆ ಥರ ಏನೂ ಆಗೋಲ್ಲ ಶಕ್ತಿ ಎಂದ ಶಿವ ಕೂಡ ಊಟ ಮಾಡುತ್ತಿದ್ದ. ಏನಿದೆ ಗ್ಯಾರಂಟಿ? ನಾನೇ ಗ್ಯಾರಂಟಿ. ನನ್ನಿಂದ ನಿನಗೆ, ನಿನ್ನ ತಂದೆಗೆ ಏನೂ ತೊಂದರೆ ಆಗೋದಿಲ್ಲ. ಈ ಆಸ್ಪತ್ರೆಗೂ ಕೆಟ್ಟ ಹೆಸರು ಬರೋದಿಲ್ಲ. ಮಾತು ಕೊಡ್ತೀನಿ. ಆ ಥರ ಸಂದರ್ಭ ಬರೋದಿಲ್ಲ. ಬಂದರೆ ಅದನ್ನು ನಾನೇ ನಿಭಾಯಿಸ್ತೀನಿ. ಈ ಶಿವ ಕೊಟ್ಟ ಮಾತನ್ನು ತಪ್ಪೋದಿಲ್ಲ. ಇಷ್ಟೆಲ್ಲ ಹೇಳೋದರ ಬದಲು ಅದನ್ನೆಲ್ಲ ಬಿಡ್ತೀನಿ ಅಂತ ಹೇಳ್ಬೋದಲ್ಲ. ಊಟ ಮಾಡು ಸುಮ್ಮನೆ ಎಂದವ ಊಟದ ಕಡೆ ಗಮನ ಇಟ್ಟಿದ್ದ.
ಕೊಬ್ಬು ನಿನಗೆ ಎಂದಳು ಅವನನ್ನೇ ನೋಡುತ್ತ. ಅವ ತಲೆ ಎತ್ತಿ ಅವಳಿಗೆ ಕಣ್ಣು ಹೊಡೆದು ಮುಗುಳ್ನಕ್ಕ. ಇಬ್ಬರೂ ಮಾತನಾಡದೆ ಊಟ ಮುಂದುವರಿಸಿದರು. Thanks supplier ಹೆಂಡ್ತಿ ಊಟ ಮಾಡಿಸಿದ್ದಕ್ಕೆ ಎಂದ ಶಿವ ಹೊರಟು ನಿಂತು. ಶಕ್ತಿ ಮಾತನಾಡಲಿಲ್ಲ. ಇನ್ನು ಬರ್ತೀನಿ ನಾನು ಎಂದು ಬಾಗಿಲತ್ತ ಹೆಜ್ಜೆ ಇಟ್ಟ. ನಾನು ಸುಮ್ಮನಿದ್ದೀನಿ ಅಂತ ಇಷ್ಟೊಂದು ಖುಷಿ ಪಡಬೇಡ ಶಿವ. ನನ್ನ ಕೈಯಿಂದ ಏನೂ ಆಗೋದಿಲ್ಲ ಅಂತನೂ ಅನ್ಕೋಬೇಡ. ಇನ್ನೂ ಸಮಯ ಇದೆ ಅಂತ ಸುಮ್ಮನಿದ್ದೀನಿ ಅಷ್ಟೇ. ರಾತ್ರಿ ಒಳಗೆ ನಿನ್ನ ನಿರ್ಧಾರ ಬದಲಾಗದಿದ್ರೆ ನಾಳೆ ನೀನು ಜೈಲಲ್ಲಿರ್ತೀಯ. ಅದೇ ಕೋಪ, ಹಠ, ಧೈರ್ಯ ಅವಳ ಮಾತಲ್ಲಿ. ನೋಡೋಣ ಶಕ್ತಿ ಎಂದ ಶಿವ ಹೊರನಡೆದು ಬೈಕ್ ಹತ್ತಿದ. ಅವ ಹೋದದ್ದನ್ನು ಕಂಡ ವ್ಯಕ್ತಿ ತನ್ನ ನಿರ್ಧಾರವನ್ನು ಗಟ್ಟಿ ಮಾಡಿಕೊಂಡ. ಶಿವ ಬದಲಾಗಲಿಲ್ಲವೆಂದು ಶಕ್ತಿ ಬೇಸರಗೊಂಡಳು. ತನ್ನ ಹಿಂದೆ ಯಾರು ಸುತ್ತುತ್ತಿರುವರೆಂದು ತಿಳಿಯಲು ಶಿವ ಬೈಕ್ ಹತ್ತಿ ಊರು ಸುತ್ತಲು ನಿರ್ಧರಿಸಿದ. ಅವಳು ಕೊಟ್ಟಿದ್ದ ಸಮಯ ಮುಗಿದಿತ್ತು. ಅವನ ನಿರ್ಧಾರ ಕೊನೆಯ ಕ್ಷಣಕ್ಕೆ ಬದಲಾಗಿದೆಯೇನೋ ಎಂದುಕೊಂಡು ಮಾರನೇ ದಿನ ಬೆಳಗ್ಗೆ ಶಿವನಿಗೆ ಕರೆ ಮಾಡಿದಳು ಶಕ್ತಿ. ಅವ ಇನ್ನೂ ಮಲಗಿದ್ದ. ಮೊಬೈಲ್ ರಿಂಗಾದಾಗ ಶಕ್ತಿಯ ಹೆಸರು ನೋಡಿ ನಿದ್ದೆಯಲ್ಲಿಯೇ ರಿಸೀವ್ ಮಾಡಿ ಕಿವಿಗಿಟ್ಟ. ನಿನ್ನ ನಿರ್ಧಾರ ಏನಾಯ್ತು ಶಿವ? ಏನೊಂದೂ ಮಾತನಾಡದೆ ನೇರವಾಗಿ ವಿಷಯಕ್ಕೆ ಬಂದಳು. ಶಕ್ತಿ, ನಿನಗೆ ಒಂದ್ಸರಿ ಹೇಳಿದ್ರೆ ಅರ್ಥ ಆಗೋದಿಲ್ವಾ? ಯಾಕೆ ಪದೇ ಪದೇ ಅದನ್ನೇ ಹೇಳಿ ನನಗೆ ತಲೆ ತಿಂತಿದೀಯಾ? ಇನ್ನೊಮ್ಮೆ ನೀನು ಅದರ ಬಗ್ಗೆ ಮಾತಾಡೋದಿದ್ರೆ ನನಗೆ ಕಾಲ್ ಮಾಡಬೇಡ. ಕೋಪದಲ್ಲಿ ಎಂದು ಕಾಲ್ ಕಟ್ ಮಾಡಿದವನ ನಿದ್ದೆ ಹಾರಿ ಹೋಗಿತ್ತು. ಏನಾಗಿದೆ ಇವಳಿಗೆ ಎಂದುಕೊಂಡವ ಮೇಲೆದ್ದು ಸ್ನಾನ ಮಾಡಿ ತಯಾರಾದ ಬಾರಿನತ್ತ ಹೋಗಲು. ಇನ್ನೇನು ಅವ ಹೊರಗೆ ಹೋಗಬೇಕೆನ್ನುವಷ್ಟರಲ್ಲಿ ಬಾಗಿಲು ಬಡಿದ ಸದ್ದಾಯಿತು. ಯಾರೆಂದುಕೊಳ್ಳುತ್ತಾ ಬಾಗಿಲು ತೆಗೆದ. ಪೊಲೀಸ್ ನಿಂತಿದ್ದರು. ಸರ್, ನೀವು? ಕೊಂಚ ಗಾಬರಿಯಲ್ಲಿ ಕೇಳಿದ ಶಿವ ಆಶ್ಚರ್ಯಗೊಂಡಿದ್ದೇ ಹೆಚ್ಚು. ನಿಮ್ಮ ಕೋಣೆಯಲ್ಲಿ ಡ್ರಗ್ಸ್ ಇದೆ. ನೀವು ಡ್ರಗ್ಸ್ ದಂಧೆ ಮಾಡ್ತಿದ್ದೀರಾ ಅಂತ ನಮಗೆ ಇನ್ಫಾರ್ಮೇಷನ್ ಬಂದಿದೆ. ಅದಕ್ಕೆ ನಿಮ್ಮನ್ನು ಅರೆಸ್ಟ್ ಮಾಡ್ತಿದ್ದೀವಿ ಎಂದ ಪೊಲೀಸ್ ಶಿವನ ಮುಂದೆ ನಿಂತು. ಬಂದಿದ್ದ ಕಾನ್ಸ್ಟೇಬಲ್ ಅವನ ಕೋಣೆಯನ್ನು ಹುಡುಕಿದರು. ಏನೂ ಸಿಕ್ಕಲಿಲ್ಲ. ನೀವು ನಮ್ಮ ಜೊತೆ ಸ್ಟೇಷನ್ನಿಗೆ ಬನ್ನಿ ಎಂದರು ಇನ್ಸ್ಪೆಕ್ಟರ್. ನಡೀರಿ ಎಂದ ಶಿವ. ಹೇಳಿದ ಹಾಗೆ ಮಾಡಿದೆ ಅಲ್ವಾ ಶಕ್ತಿ? ಮನದಲ್ಲಿಯೇ ಎಂದುಕೊಳ್ಳುತ್ತಾ ಜೀಪ್ ಹತ್ತಿದ. ಅವರಿಬ್ಬರೂ ಭೇಟಿಯಾದ ದಿನಗಳಿಂದ ಇಬ್ಬರ ಮಧ್ಯೆ ಪ್ರೀತಿಗಿಂತ ಜಗಳಗಳೇ ಜಾಸ್ತಿ ಆಗಿದ್ದರೂ ಶಕ್ತಿಯ ಮೇಲಿನ ಪ್ರೀತಿ ಮಾತ್ರ ಬದಲಾಗಿರಲಿಲ್ಲ ಶಿವನಿಗೆ. ಅವಳ ಸೊಕ್ಕನ್ನು ಮುರಿಯಬೇಕು ಎಂದುಕೊಂಡವನಿಗೆ ಅವಳ ಬದಲಾವಣೆ ಏಕೋ ಅರ್ಥವಾಗಿರಲಿಲ್ಲ. ಅವನ ಮೇಲೆ ಪ್ರೀತಿಯಾಗಿರುವ ಶಕ್ತಿಗೆ ಅವನನ್ನು ಸರಿ ದಾರಿಗೆ ತರಲು ಆಗಿರಲಿಲ್ಲ. ಇವರಿಬ್ಬರ ಯೋಚನೆಗಳೇ ಬೇರೆಯಾಗಿರುವಾಗ ಅಲ್ಲೊಬ್ಬ ಇವರಿಬ್ಬರ ಯೋಚನೆಗಳನ್ನು ಮೀರಿ ತನ್ನದೇ ಯೋಜನೆಯಲ್ಲಿ ಶಿವನನ್ನು ಸಿಕ್ಕಿ ಹಾಕಿಸಿ ಎಲ್ಲವನ್ನೂ ತಲೆಕೆಳಗೆ ಮಾಡಿದ್ದ. ಇದನ್ನರಿಯದ ಶಿವ ಶಕ್ತಿಯೇ ತನ್ನನ್ನು ಸಿಕ್ಕಿ ಹಾಕಿಸಿದ್ದು ಎಂದುಕೊಂಡ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.